ಇಲ್ಲಿ ತನಿಷ್ ಅವರು ಒಂದು ಮ್ಯಾಟ್ರನ್ನ ತೆಗಿತಾರೆ. ಸಂಗೀತ ಅವರು ಮತ್ತು ಕಾರ್ತಿಕ್ ಅವರು, ಆಮೇಲೆ ನಮ್ರತ ಅವರು, ತನಿಷ್ ಅವರು, ವಿನಯ್ ಅವರು ಕುತ್ಕೊಂಡಿದ್ದಾರೆ. ಆವಾಗ ಒಂದು ಮ್ಯಾಟ್ರನ್ನ ತೆಗಿತಾರೆ. ಯಾರು? ತನಿಷ್ ಅವರು. ಸಂಗೀತ, ಒಂದು ವಿಷಯ ಹೇಳಬೇಕಿತ್ತು ನಿನಗೆ ಕಾರ್ತಿಕ್ ಬಗ್ಗೆ ಅಂತಂದಾಗ, ಹೇಳಿ ಹೇಳಿ ಹೇಳಂದಾಗ ಅವಾಗ ತನಿಷ್ ಅವರು ತೆಗಿತಾರೆ ಆ ಮ್ಯಾಟ್ರು. ನಮ್ರತಾಗೆ ಫುಲ್ ಫ್ಲರ್ಟ್ ಮಾಡ್ತಾಯಿದ್ದ ಒಳಗಡೆ, ಆಮೇಲೆ ನಮ್ರತಾ ಮದುವೆ ಆಗ್ತೀನಿ ಯಾಕೆ ಓಕೆನಾ ಅಂತ ಕೇಳ್ತಾಯಿದ್ರು, ಅದು ನಿಜ, ನಿಜವಾಗ್ಲೂ ನಿಜ ಅಂತಂದಾಗ ಆಮೇಲೆ ಕಾರ್ತಿಕೇ ಇಲ್ಲ ನಾನೆಲ್ಲ ಹಂಗೆ ಹೇಳ್ತೀನ ಅಂತಂದಾಗ ಸಂಗೀತ ತಿರುಗಿಬಿಟ್ಟು ನಿನ್ನ ಮೇಲೆ ನಂಬಿಕೆನಿಲ್ಲ, ಪಕ್ಕ ಹೇಳಿರ್ತೀಯ ನೀನು ಅಂತ ಸಂಗೀತ ದಿಂಬು ತಗೊಂಡು ಕಾರ್ತಿಕ್ಗೆ ಹೊಡಿತಾರೆ. ಆವಾಗ ಈ ಕಡೆ ನಮ್ರತ ಅವರು ಶಾಕಲ್ಲಿ ನೋಡ್ತಾ ಇದ್ದಾರೆ. ಓ ಹೇಳೇ ಬಿಟ್ಟ ನೀನು ತನಿಷಾ, ಹೇಳೇ ಬಿಟ್ಟ ನೀನು ಅಂತಂತ ಬಾಯಲ್ಲಿ ಮಾತೇ ನಿಂದ್ರಲ್ಲ ಒಂದು ನಿನಗೆ ಅಂತಂದಾಗ ಹೊಡಿ ಹೊಡಿ ನಮ್ರತ ಒಂದು ಬಿಡು ತಲೆಗೆ ಅಂತ ಇಲ್ಲಿ ಕಾರ್ತಿಕ್ ಅವ್ರು ಹೇಳ್ತಾ ಇರ್ತಾರೆ. ಆವಾಗ ಅದರಷ್ಟರಲ್ಲೇ ವಿನಯ್ ಅವರು ಕೂಡ ಈ ಕಡೆ ನೋಡಿಬಿಟ್ಟು ಸ್ಮೈಲ್ ಕೊಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವನೇನಂತ ನನಗೆ ಗೊತ್ತಿದೆ, ನಾನೊಂದು ವಿಚಾರ ಹೇಳ ಅಂದಾಗ ಮಗ ಸುಮ್ಮನೆ ಇರು ಮಗ, ಮಚ್ಚಿ ಮಚ್ಚಿ ಸುಮ್ಮನೆ ಇರು ಅಂತ ವಿನಯ್ಗೆ ಬಾಯಿ ಮುಚ್ಚಿಸ್ತಾ ಇದ್ದಾರೆ ಕಾರ್ತಿಕ್ ಅವರು. ಏನು ವಿಚಾರ ಅದು, ಏನು ವಿಚಾರ ಹೇಳಿ ಹೇಳಿ ಅಂದಾಗ ಆಮೇಲೆ ಸ್ಟಾಪಾಗಿ ಮತ್ತೆ ಸಂಗೀತವ್ರು ಮಾತಾಡ್ತಾ ಇದ್ದಾರೆ. ಆಮೇಲೆ ತನಿಷ್ ಅವ್ರು ಅಂತಾರೆ, ಅದು ಎಷ್ಟು ಜನ ಕಾಳು ಹಾಕ್ತಾನೋ ಯಪ್ಪ ಇವನು ಕಾರ್ತಿಕ್, ಸುಮ್ಮನೆ ಕುತ್ಕೊಳ್ಳಲ್ಲ, ಅವಳಿಗೆ ಫ್ಲರ್ಟ್ ಮಾಡ್ತಾನೆ, ಇಲ್ಲಿ ಬಂದು ನಿನಗೆ ಫ್ಲರ್ಟ್ ಮಾಡ್ತಾನೆ, ಆಮೇಲೆ ನನಗೂ ಫ್ಲರ್ಟ್ ಮಾಡ್ತಾನೆ, ಇವ್ನ ಕೆಲಸನೇ ಇದೇ ಹಚ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಆಮ್ಯಾಗೆ ವಿನಯ್ ಅವರು ಒಂದು ಮ್ಯಾಟ್ರ್ ತೆಗಿತಾರೆ, ಹೊರಗಡೆನೂ ಐತೆ ಒಂದು ಮ್ಯಾಟ್ರ್, ಅದು ಗೊತ್ತಿಲ್ವ ನಿಮಗೆ ಅಂತ ಇಲ್ಲಿ ವಿನಯ್ ಅವ್ರು ಹೇಳಿದಾಗ, ಮಗ ಸುಮ್ಮನೆ ಇರು ಮಗ, ನೀನು ಏನೇನೋ ಹೇಳ್ತಾ ಇದೀಯ ನೀನು, ನನ್ನ ಕ್ಯಾರೆಕ್ಟರ್ ಡ್ಯಾಮೇಜ್ ಮಾಡ್ತಾ ಇದೀಯ ಅಂತ ಇಲ್ಲಿ ಕಾರ್ತಿಕ್ ಹೇಳ್ತಾನೆ. ಇರು ಇರು ಮಗನೇ, ನಿನಗೈತೆ ಹೇಳ ಇವಾಗೆಲ್ಲ ಮ್ಯಾಟ್ರ್ ನಿಂದು ಹೊರಗಡೆ ಎಲ್ಲ ಗೊತ್ತಿದೆ ನನಗೆ ಅಂತಂದಾಗ, ಸುಮ್ಮನೆ ಇರಪ್ಪ ನೀನು, ಆ ಥರ ಏನೂ ಇಲ್ಲ ತಂದಾಗ ಸಂಗೀತ ಅವರು ದಿಂಬಿಂದ ಹೊಡಿತಾನೆ ಇರ್ತಾರೆ ಕಾರ್ತಿಕ್ ಅವರೇ. ಇವನು ಎಂಥವನಂತ ನನಗೆ ಗೊತ್ತಿದೆ ಬಿಡು ಅಂತ ವಿನಯ್ ಅವರು ಹೊರಗಡೆ ಮ್ಯಾಟ್ರನ್ನು ಹೇಳ್ತಾರೆ.